ಒಂದು ದಿನ ಮಾತಾಡಲಿಲ್ಲ. ಓಲಿ ಈಗ ಅಲಯನ್ಸ್ ಮಾಡ್ಕೊಂಡವ್ರೆ, ಅಲಯನ್ಸ್ ಮಾಡ್ಕೊಳ್ಳದೆ ಇರುವಾಗ ಮಾತಾಡಿದ್ರ? ಸೊ ಅದರಿಂದ ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡಲಿಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ? ನಮ್ಗೆ ಇದರಿಂದ ಈ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಬೆಲೆ ಏರಿಸಿರೋದ್ರಿಂದ ಒಂದು ಮೂರು ಸಾವಿರ ಕೋಟಿ ಬರ್ಬೋದು. ಅರುವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಅರುವತ್ತು ಸಾವಿರ ಕೋಟಿ. ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಆ್ಯಕ್ಚುಲಿ ಯಾರಿಗೆ ಕೊಡ್ತಾ ಇದ್ದೀವಿ ನಾವು ಗ್ಯಾರಂಟಿ ಯೋಜನೆಗಳನ್ನು? ಶ್ರೀಮಂತರಿಗೆ ಕೊಡ್ತಾ ಇದ್ದೀವ? ಇವ್ರು ನರೇಂದ್ರ ಮೋದಿಯವ್ರ ಥರ ಅಂಬಾನಿ ಅದಾನಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ಕೋಟ್ ಕೋಟ್ಯಾಧಿಪತಿಗಳಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ರೈತರ ಸಾಲ ಮನ್ನಾ ಮಾಡಿ ಅಂದರೆ ಒಂದು ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಲಿಲ್ಲ ಇವ್ರ ಕೈಯಿಂದ. ಇವರು ನಮಗೆ ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದಾರೆ. ಹಾಂ
ಸರ್, ಈಗ ಕೇಂದ್ರ ಸರ್ಕಾರ ಏನು ಎಕ್ಸೈಸ್ ಡ್ಯೂಟಿ ಇಂಪೋಸ್ ಮಾಡ್ತಾರೆ, ರಾಜ್ಯನೂ ಮಾಡ್ತಾರೆ, ಕೇಂದ್ರನೂ ಮಾಡ್ತಾರೆ, ಅದನ್ನೇನು ಕಡಿಮೆ ಮಾಡಂತ ತಾವು ಒತ್ತಾಯ ಮಾಡ್ತಾರೆ ಅಂತ ಕೇಂದ್ರಕ್ಕೆ ಕೇಂದ್ರಕ್ಕೆ ಪೆಟ್ರೋಲ್ ಡೀಸೆಲ್ ಮೇಲೆ ಕೇಂದ್ರ ಸರ್ಕಾರನೂ ಟ್ಯಾಕ್ಸ್ ಹಾಕ್ತಾರಲ್ಲ, ಅದನ್ನೇ ಕಡಿಮೆ ಮಾಡೋದು ತಾವು ರಾಜ್ಯ ಸರ್ಕಾರದಿಂದ ಒತ್ತಾಯ ಮಾಡ್ತಾರೆ ಅಂತ.
ಹಾಂ ನೋಡಪ್ಪ, ನಮಗೆ ಸೀಮಿತ ಕ್ಷೇತ್ರ ಇರೋದು. ನಾವು ತೆರಿಗೆನ ಬೇರೆ ರಾಜ್ಯಗಳಿಗಿಂತ ಹೆಚ್ಚು ಮಾಡೋಕ್ಕೆ ಹೋಗಿಲ್ಲ, ಗೊತ್ತಾಯ್ತಾ? ನಾವು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಮಾಡಿದ್ದೀವಿ. ನಾವು ಹೆಚ್ಚು ಮಾಡಿದರೂ ಕೂಡ ಕಡಿಮೆ ಮಾಡಿದ್ದೀವಿ. ಅದನ್ನು ರಾಜ್ಯದ ಅಭಿವೃದ್ಧಿಗೋಸ್ಕರ ಬಳಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಈಗ ನೀವು ರಾಜ್ಯದಲ್ಲಿ ಆರ್ಥಿಕ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ, ಅಭಿವೃದ್ಧಿ ಗ್ಯಾರಂಟಿಗೆ ಅನುದಾನ ಸಮಸ್ಯೆ ಇಲ್ಲ, ಗ್ಯಾರಂಟಿಗೆ ಅಭಿವೃದ್ಧಿಗೆ ಅನುದಾನ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ. ಹಂಗಿದ್ರೆ ದಿಢೀರಂತ ಈ ತೆರಿಗೆ ಹೆಚ್ಚಳ ಮಾಡುವಂತ ಅವಶ್ಯಕತೆ ಅವಶ್ಯಕತೆ ಏನಿತ್ತು ಸರ್?
ನಾನು ಪಕ್ಕದ ರಾಜ್ಯಗಳಲ್ಲೆಲ್ಲ ಜಾಸ್ತಿ ಈಗ ಸಂಪನ್ಮೂಲ ಹೆಚ್ಚು ಮಾಡಬೇಕಲ್ಲಪ್ಪ.
ಅಭಿವೃದ್ಧಿ
ಸಂಪನ್ಮೂಲ ಇಲ್ಲದೇನೆ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ ಆಗುತ್ತೆ ಸರ್.
ಆ
ಅದು ಸಂಪನ್ಮೂಲ ಹೆಚ್ಚಳ ಮಾಡಬೇಕು ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ.
ಕೊರತೆ ಅಲ್ಲ,
ಕೊರತೆ ಕೊರತೆ ಏನು ಕೊರತೆ?
ಆರ್ಥಿಕ ಸಂಪನ್ಮೂಲ ಕೊರತೆ ಆಗಿದೆ, ತುಂಬಿಸ್ಕೊಳ್ಳೋದು.
ಬಜೆಟ್ ಮಂಡಿಸಿದ ಮೇಲೆ ಮಾಡಿರೋದು ನಾನು.
ಅಭಿವೃದ್ಧಿ ಕಡೆ ಗಮನ ಕೊಡೋಕ್ಕೆ.
ಬಜೆಟ್ ಮಂಡಿಸಿದ ಬಜೆಟ್ ಮಂಡಿಸಿದ್ದೀನಿ ನಾನು. ಮೂರು ಲಕ್ಷದ ಎಪ್ಪತ್ತ ಎರಡು ಸಾವಿರ ಕೋಟಿ ರೂಪಾಯಿಗೆ ಬಜೆಟ್ ಮಂಡಿಸಿದ್ದೀನಿ. ಹಾಗೆ ಹೆಚ್ಚು ಮಾಡಿಲ್ಲ.
ಈಗ ಇರ್ತಕ್ಕಂಥ ಸಂಪನ್ಮೂಲ ಕ್ರೋಢೀಕರಣ ಮಾಡಲಿಕ್ಕೋಸ್ಕರವಾಗಿ ಮತ್ತು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ, ಪಕ್ಕದ ರಾಜ್ಯಗಳಿಗಿಂತ ಜಾಸ್ತಿ ಆಗದ ರೀತಿಯಲ್ಲಿ ಹೆಚ್ಚು ಮಾಡಿದ್ದೀವಿ.
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಾ ಇದ್ದಾರೆ.
ಇದು ನಮಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು, ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಾ ಇದ್ದಾರೆ ಸರ್, ಗ್ಯಾರಂಟಿ ಯೋಜನೆಗಳು ದುಡ್ಡಿಲ್ಲ.
ಗೊತ್ತ. ನಾಗಂತೇಳಿ ಕರ್ನಾಟಕ ಏನು ತುಂಬಿ ತುಳುಕ್ತಾ ಇದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಬಟ್ ರಿಸೋರ್ಸಸ್ ಹೆಚ್ಚು ಮಾಡ್ಕೊಂಡ್ರೆ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಇದು ನೇರವಾಗಿ ರೈತ ರೈತರಿಗೆ, ಜನಸಾಮಾನ್ಯರಿಗೆ ಮತ್ತು ರಾಜ್ಯದ ಮೇಲೆ ಹೊರೆ ಆಗಲ್ವಾ ಸರ್?
ಸರ್, ಬಟ್ ನಿಮ್ಮ ಎಮ್ ಎಲ್ ಎಗಳು
ಅದು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕಾ ಬೇಡ ಇವರು? ಹಾಂ, ಬಿ ಜೆ ಪಿಯವರು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇದ್ದದನ್ನ ಮೂವತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಮಾಡಿದ್ರಲ್ಲ ಎಕ್ಸೈಸ್ ಡ್ಯೂಟಿನ ಬಿ ಜೆ ಪಿ ಮೇಲೆ, ಅದು ಹೇಳ್ಬೇಕಾ ಬೇಡ?
ಅದನ್ನೇ ಸರ್
ಹಾಂ,
ಅದೇ ಅದನ್ನೇ ಸರ್ ಅದನ್ನೇ ತಾವು ಮಾಡ್ತಿದ್ದೀರಿ.
ಹೇಳ್ಬೇಕು ಬೇಡನಪ್ಪ?
ಅವರು ಕೇಳಿಲ್ವಲ್ಲ ಸರ್?
ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ ಮಾಡಿದ್ರಲ್ಲ, ಆಗ ಹೇಳ್ಬೇಕಾ ಬೇಡ?
ತಾವು ಒತ್ತಾಯ ಮಾಡಿದ್ರೆ
ನಾನ್ನೂರ ಹದಿನಾಲ್ಕು ರೂಪಾಯಿ ನಾನ್ನೂರ ಹತ್ತು ರೂಪಾಯಿ ಇದ್ದದನ್ನ ಗ್ಯಾಸ್ ಗ್ಯಾಸ್ ಬೆಲೆನ ಎಂಟುನೂರ ಐದು ರೂಪಾಯಿ ಮಾಡಿದ್ರಲ್ಲ ಈಗ.
ಅದನ್ನೇ
ಆಗ ಆಗ ಹೊರೆಯಾಗಲಿಲ್ಲ ಬಡವರಿಗೆ?
ಅದನ್ನೇ ಸರ್ ತಾವು
ಆಗ ಹೊರೆಯಾಗಲಿಲ್ಲ ಬಡವರಿಗೆ?
ಸರ್, ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದಿರಿ. ಪೆಟ್ರೋಲ್ ಬೆಲೆ ಇರ್ಬೋದು, ಗ್ಯಾಸ್ ಬೆಲೆ ಇರ್ಬೋದು, ಏರಿಕೆ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಿರಾ. ಈಗ ನೀವು ಹೆಚ್ಚಳ ಮಾಡ್ಬೋದು ಅಲ್ಲ?
ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಅಧಿಕಾರಕ್ಕೆ ಬಂದದ್ದು.
ಅವರು ಅಲ್ಲ, ಅವರು ಹಂಗೆ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ನೀವು ಅನ್ಯಾಯ ಮಾಡ್ದಂಗಲ್ವಾ ಸರ್?
ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ, ಅಚ್ಛೇ ದಿನ ಆಯೇಗ. ನಾನು ಯಾರು ಹೇಳಿದವರು ಅದನ್ನು? ಹಾಂ, ನಾನು ಹೇಳಿದ್ ನಂಗೆ
ನೀವು ಹೇಳಿದ್ರಿ ಸರ್.
ನಾನು ಆ ಥರ ಹೇಳಿರ್ಲಿಲ್ಲ.
ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರಿ ಸರ್.
ಒಬ್ಬರು ಒಬ್ಬರು ಕೇಳಿ, ಇವನು ಕೇಳ್ತಾವನೆ, ಇವನು ನಿಂದು ಮುಗಿದ ಮೇಲೆ.
ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ರಿ ಸರ್. ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ದೀರಾ. ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರೆ ಈ ವಿಷಯ ಪ್ರಸ್ತಾಪ ಮಾಡಿದ್ರಿ.
ಎಲೆಕ್ಷನ್ನಲ್ಲಿ ನಾವು ತೆರಿಗೆನೇ ಹಾಕಲ್ಲ ಅಂತ ಹೇಳಿಲ್ಲ.
ಒಂದು ಲಿಮಿಟೇಷನ್ ಅಲ್ಲಿ ಮಾಡಿದ್ದೀವಿ ಅಂತ ಲಿಮಿಟೇಷನ್.
ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ. ಹೇಳಿದ್ನಾ? ಒಂದು ತೋರ್ಸಪ್ಪ ಎಲ್ಲರೂ ಹೇಳಿದ್ದೀನಿ.
ಬೆಲೆ ಕಡಿಮೆ
ಆಯ್ತು, ನಿಂದು ಮುಂದಿಂದ ಮುಗೀತು. ಬೇರೆ ಬೇರೆಯವರು
ಸರ್, ಬಟ್ ನಿಮ್ಮ ಎಮ್ ಎಲ್ ಎಗಳು ಸರ್ ಬಟ್ ನಿಮ್ಮ ಎಮ್ ಎಲ್ ಎಗಳು
ಸರ್, ಇವಾಗ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕಡಿಮೆ ಸೀಟು ಬಂದಿದೆ, ಹೀಗಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ನಿಮ್ದೇ ಶಾಸಕರು ಸಚಿವರು ಹೇಳಿದ್ರು.
ಏ ತಾಡಿ ಇವರು ಯಾರು
ನಿಮ್ದೇ ಶಾಸಕರು ಸಚಿವರ ಸರ್
ಯಾರ್ರೀ?
ತುಂಬಾ ಜನ ಶಾಸಕರು ಹೇಳಿದ್ದಾರೆ ಸರ್.
ಹಿಂದೆ
ಒಬ್ರು ಮಾತಾಡ್ಬೇಕು, ಸುಮ್ಮನೆ ಎಲ್ಲರೂ ಮಾತಾಡ್ಬೇಕು. ಈಗ ಕೇಳಪ್ಪ, ಇಲ್ಲಿ ಕೇಳ ಎಲ್ರಿ, ಕೇಳ್ರಿ ಸ್ವಲ್ಪ.
ಸರ್ ನಿಮ್ದೇ ಶಾಸಕರು ಹೇಳಿದ್ರು.
ನಾವು ಆಯ್ತು, ಕೇಳಾಯ್ತಲ್ಲ ನಿನ್ನ ಪ್ರಶ್ನೆ ಕಂಪ್ಲೀಟ್ ಆಗಲಿಲ್ಲ, ಹೇಳಪ್ಪ.
ಕಂಪ್ಲೀಟ್ ಆಗಿಲ್ಲ ಸರ್, ಇಲ್ಲ ಕಂಪ್ಲೀಟ್ ಆಗ್ಲಿಲ್ಲ ಸರ್. ನಿಮ್ದೇ ಶಾಸಕರು ಹೇಳಿದ್ರು, ಆ ಇದರಿಂದ ಏನಾದ್ರು ಗ್ಯಾರಂಟಿ ನಿಲ್ಸಿದ್ರೆ ಜನ ದಂಗೆ ಏಳ್ತಾರಂತ, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ ಅಂತ ಬಿಜೆಪಿ ಅವರ ಆರೋಪ ಸರ್.
ಅದನ್ನೇ ಹೇಳಿದ್ದು, first of all B J ಪಿಯವರಿಗೆ ಯಾವುದೇ ನೈತಿಕತೆ ಇಲ್ಲ, ನಂಬರ್ ಒನ್. ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಂಬರ್ ಟು. ಬಡವ್ರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಯಾವುದೇ ಅವರಿಗೆ ಕಾಳಜಿ ಇಲ್ಲ. ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ. ರಾಜ್ಯ ಸರ್ಕಾರಕ್ಕೆ.